ನಾನು ಈ ಮಣ್ಣಿನ ಮಗ, ನಾನು ಈ ಮಣ್ಣಿನ ಮಗ, ನಾನು ಈ ಮಣ್ಣಿನ, ನಾನು ಒಂದು ರೂಪಾಯಿ ಭಿಕ್ಷುಕ, ನನಗೆ ಒಂದು ರೂಪಾಯಿ ಭಿಕ್ಷೆ ನಾನೊಬ್ಬ ಸಮಾಜ
ಓಕೆ, ನಮಸ್ಕಾರ. ಈ ಮಣ್ಣಿನ ಮಗ, ನಿಮ್ಮೆಲ್ಲರ ಪ್ರೀತಿಯ ಸ್ನೇಹಿತ ಆಟೋ ರಾಜ ಮಾತಾಡ್ತೀನಿ. ಎರಡು ದಿನದಿಂದ ನಮಗೆ ಕರೆ ಬರ್ತಾಯಿತ್ತು, ಈ ಥರ ಒಂದು ತಾತ ಇಂಡಿಯನ್ ಆಯಿಲ್ ಹತ್ರ ಬ್ರಿಡ್ಜ್ ಕೆಳಗಡೆ ಇದ್ದಾರೆ, ಸುಮಾರು ಹದಿನೈದು ವರ್ಷದಿಂದ ಇಲ್ಲೇ ಬದುಕ್ತಾರೆ ಅಂತ.
ನಿರ್ಗತಿಕರ
ಇವತ್ತು ಶುಗರ್ ಜಾಸ್ತಿ ಆಗಿ ಅವ್ರಿಗೆ ನೋಡ್ಕೊಳ್ಳೋರಿಲ್ಲ, ಶುಗರ್ ಆಗಿದೆ ತುಂಬ. ಶುಗರ್ ಕಂಟ್ರೋಲ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತ ವಾಸಿ ಆಗ್ತದೆ, ತಿರ್ಗಾ ಅವರು ಹಳೆ ಲೈಫ್ ಥರ ಬದುಕ್ಬೋದು.
ಈ ಸೇವೆಯಲ್ಲಿ ನಿಮಗೊಂದು ಭಾಗ ಪಡೆಯುವಿರಾದರೆ ಬೇಗ ಬೇಗ ನನ್ನ ಜೊತೆಗೆ ಕೈ ಜೋಡಿಸಿ ನಿರ್ಗತಿಕರ ಪಾಲಿಗೆ ಬೆಳಕಾಗೋ.
ತಾತ, ಏನು ಹೆಸರೇನು ಅಪ್ಪ? ಏನಪ್ಪ ಪೇರು?
ನಾನು ಒಂದು ರೂಪಾಯಿ ಭಿಕ್ಷುಕ, ನನಗೆ ಒಂದು ರೂಪಾಯಿ ಭಿಕ್ಷೆ ಕೊಡಿ. ನಾನೊಬ್ಬ ಸಮಾಜ ಸೇವಕ, ನಿರ್ಗತಿಕರ ಸೇವೆಯೇ ನನ್ನ ಕಾಯಕ. ನಾನು ಒಂದು ರೂಪಾಯಿ ಭಿಕ್ಷುಕ, ನನಗೆ ಒಂದು ರೂಪಾಯಿ ಭಿಕ್ಷೆ ಕೊಡಿ. ನಾನೊಬ್ಬ ಸಮಾಜ ಸೇವಕ, ನಿರ್ಗತಿಕರ ಸೇವೆಯೇ ನನ್ನ ಕಾಯಕ. ನಾನು ಒಂದು ರೂಪಾಯಿ ಭಿಕ್ಷೆ.